ಇದೆಲ್ಲರೂ ಈ 13 ತಾಲೂಕು ಮಕ್ಕಳುಗಳು ಕಡಾಖಂಡಿತವಾಗಿ ನೀವು ಉಪಯೋಗಿಸ್ಕೊಳ್ಳೇಬೇಕು. ಆವಾಗ ನಿಮಗೂ ಉಪಯೋಗ, ಈ ಸಂಸ್ಥೆ ಕಟ್ಟಿದ ನಮ್ಮೆಲ್ರಿಗೂ ಸಂತೋಷ ಆಗುತ್ತೆ, ಉಪಯೋಗ ಆಗುತ್ತೆ.
ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕುಗಳು ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ಹಳೆಯ ರಾಮನಗರ ಜಿಲ್ಲೆ ಮತ್ತು ತುಮಕೂರಿನ ಕುಣಿಗಲ್ ತಾಲೂಕಿಗೆ ಸಂಬಂಧಪಟ್ಟಂತಹ ಎಲ್ಲ ತಾಲೂಕುಗಳಿಗೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಹೈಟೆಕ್ ಲ್ಯಾಬ್ ಆರಂಭವಾಗಲಿದೆ. ಮಂಡ್ಯ ಜಿಲ್ಲೆಯ 7 ತಾಲೂಕುಗಳು, ಅಂದಿನ ರಾಮನಗರ ಅಂದರೆ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ 5 ತಾಲೂಕುಗಳು ಹಾಗೂ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಎಲ್ಲ ಸರ್ಕಾರಿ ಶಾಲೆಗೆ 5ರಿಂದ 10ನೇ ತರಗತಿಯ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಹೈಟೆಕ್ ಲ್ಯಾಬ್ ಆರಂಭವಾಗಲಿದೆ. ಸರಿಸುಮಾರು 2 ಕೋಟಿಗೂ ಹೆಚ್ಚು ಹಣದಲ್ಲಿ ಈ ಲ್ಯಾಬನ್ನು ಇಡೀ ಕರ್ನಾಟಕದಲ್ಲೇ ಪ್ರಪ್ರಥಮವಾಗಿ ಎನ್ನಬಹುದಾಗಿದೆ. ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಈ ಲ್ಯಾಬನ್ನು ನಾಳೆ ಅಂದರೆ 2/8/2025 ಶನಿವಾರ ಸಂಜೆ 4 ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ಡಾಕ್ಟರ್ ಮಂಜುನಾಥ್ರವರು. ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿ, ಮದ್ದೂರು ತಾಲೂಕಿನ ಸೋಮನಹಳ್ಳಿಯ SC ಮಲ್ಲಯ್ಯರವರು ಸ್ಥಾಪನೆ ಮಾಡಿದಂತಹ ಸೋಮನಹಳ್ಳಿ ಎಜುಕೇಷನ್ ಸೊಸೈಟಿ ವತಿಯಿಂದ ಈ ಬೃಹತ್ ಲ್ಯಾಬನ್ನು ಅಲ್ಲಿನ ಪ್ರಯೋಗ ಸಂಸ್ಥೆ ಮತ್ತು SES ಸಂಸ್ಥೆ ಒಡಗೂಡಿ ಇದನ್ನು ಆರಂಭ ಮಾಡ್ತಾ ಇದ್ದಾರೆ. ಎಲ್ಲೂ ಇಲ್ಲದಂತಹ ಬಯಾಲಜಿ, ಕೆಮಿಸ್ಟ್ರಿ ಸೇರಿದಂತೆ 3ರಿಂದ 4 ದಿನಗಳ ಕಾಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಇದನ್ನು ಹೇಳ್ಕೊಡ್ಲಿದ್ದಾರೆ. ಅದರ ಜೊತೆಗೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೂ ಸಹ ಇಲ್ಲಿ ಟ್ರೈನಿಂಗ್ ತರಬೇತಿ ಕೊಡಲಾಗುತ್ತದೆ. ಎಷ್ಟು ಉಚಿತ ಅಂತೀರಾ?
ನಿಮ್ಮ ಶಾಲೆಗೆ ನಮ್ಮ ಟ್ರಾನ್ಸ್ಪೋರ್ಟ್, ನಮ್ಮ ಬಸ್ಗಳು ಬರ್ತವೆ. ನಿಮ್ಮ ಮಕ್ಕಳುಗಳನ್ನ, ಆ ಶಾಲೆ ಮಕ್ಕಳುಗಳನ್ನ ನಾವು ಈ ಸೆಂಟ್ರ್ ಕರ್ಕೊಂಡ್ಬರ್ತೀವಿ. ಈ ಸೆಂಟ್ರ್ ಕರ್ಕೊಂಡು ಬೆಳಿಗ್ಗೆ ಸಂಜೆ ಗಂಟ ನಾವು ಟ್ರೈನ್ ಮಾಡ್ತೀವಿ, ವಿಜ್ಞಾನನ ಕಲಿಸ್ತೀವಿ. ಮತ್ತೆ ಆ ಮಕ್ಕಳುಗಳನ್ನ ವಾಪಸ್ಸು ಅದೇ ಶಾಲೆಗೆ ಬಿಡ್ತೀವಿ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ತದೆ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ತದೆ. ಈ ಎಲ್ಲ ವ್ಯವಸ್ಥೆಗಳು ನಾವು ಮಾಡ್ತಾ ಇರೋದು ಮಕ್ಕಳುಗಳು ವಿಜ್ಞಾನ ಕಲಿಬೇಕು ಅಂತ.
ಎಲ್ಲ ಸರ್ಕಾರಿ ಶಾಲೆ ಮಕ್ಕಳನ್ನ ಪ್ರಯೋಗ ಸಂಸ್ಥೆಯವರಿಗೆ ಈಗ ಆಲ್ರೆಡಿ NGO ಆಗಿ ಕೆಲಸ ಮಾಡ್ತಾ ಇದ್ದು, ಸರ್ಕಾರಿ ಶಾಲೆಗಳಿಗೆ ಈಗಾಗಲೇ ಟೈಅಪ್ ಆಗಿರೋದ್ರಿಂದ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳು ಖಂಡಿತವಾಗ್ಲೂ ಬರಲಿಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿದೆ. SES ಮತ್ತು ಪ್ರಯೋಗ ಸಂಸ್ಥೆಯವರು ಯಾವ ಸರ್ಕಾರಿ ಶಾಲೆಗೆ ಹೇಳ್ತಾರೋ ಆ ಸರ್ಕಾರಿ ಶಾಲೆಗೆ ವಾಹನವನ್ನು ಕಳುಹಿಸಿಕೊಟ್ಟು, ಮಕ್ಕಳನ್ನು ಕರೆತಂದು, ಶಿಕ್ಷಕರನ್ನು ಕರೆತಂದು, ಮಧ್ಯಾಹ್ನದ ಊಟವನ್ನು ಕೊಟ್ಟು 3 ದಿನಗಳ ಕಾಲ, ಅದು ಡೇ ಬೈ ಡೇ ಆಗ್ಬೋದು, ವಾರದಲ್ಲಿ ಒಂದು ದಿನ ಆಗ್ಬೋದು ಅಥವಾ ನಿತ್ಯವೂ ಆಗಬಹುದು. 3 ದಿನಗಳ ಕಾಲ ಲ್ಯಾಬನ್ನು ಸಂಪೂರ್ಣವಾಗಿ ಪ್ರಯೋಗಾಲಯವನ್ನು, ಲ್ಯಾಬ್ ಅಂದರೆ ಏನು ಈ ಪ್ರಯೋಗಾಲಯ ಇದೆ ಎಲ್ಲವನ್ನು ಸಂಪೂರ್ಣವಾಗಿ ಪ್ರಾಕ್ಟಿಕಲ್ ಮೂಲಕ ತೋರಿಸ್ಕೊಡುವಂಥ ಕೆಲಸವನ್ನು SES ಮತ್ತು ಪ್ರಯೋಗ ಸಂಸ್ಥೆ ಒಡಗೂಡಿ ಮಾಡ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಅದಲ್ಲದೆ ಪ್ರೈವೇಟ್ ಸ್ಕೂಲ್ಗಳು ಸಹ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದ್ಯತೆ ಮೇರೆಗೆ ಕೊಡಲಿಕ್ಕೆ ವ್ಯವಸ್ಥೆ ಆಗ್ತಾ ಇದೆ. ಕನಿಷ್ಠ ಒಂದು ಸಾರಿಗೆ 120ರಿಂದ 180, 200 ಮಂದಿ ಒಟ್ಟಿಗೆ ಪರೀಕ್ಷೆಗೆ ಒಡ್ಡಿಕೊಳ್ಳುವಂತಹ ಬಹುದೊಡ್ಡ ಬೃಹತ್ ಲ್ಯಾಬ್ ಇದಾಗಿದೆ.
ವಿಜ್ಞಾನದ ಕಲಿಕೆನ ಈ ಲ್ಯಾಬ್ Learning, practicing and learning, doing and learning, understanding things, ಆ ಥರದ ವಿಚಾರಗಳು ಇಲ್ಲಿ ನಾವು ಈ ಲ್ಯಾಬಲ್ಲಿ ಮಾಡೋಕೆ ಕೊಟ್ಟಿದ್ದೀವಿ. ಈ ಸಂಸ್ಥೆನಲ್ಲಿ ಒಂದು CBSE ಸ್ಕೂಲ್ನ ಮಾಡ್ತಾ ಇದ್ದೀವಿ. ಗ್ರಾಮಾಂತರ ಮಕ್ಕಳುಗಳಿಗೆ ವಿಜ್ಞಾನವನ್ನು ನಾವು ಮುಂದುವರಿಸಬೇಕು, ಎಂಕರೇಜ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲೊಂದು ಇನ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀವಿ. ಪ್ರಯೋಗ ಅನ್ನೋದು ಒಂದು ಹೆಸರಾಂತ ವಿಜ್ಞಾನ ಸಂಸ್ಥೆ, ಅದು ಬೆಂಗಳೂರು ಬೇಸ್ಡ್ ಆಗಿದೆ. ಅದರದ್ದೊಂದು ಔಟ್ರೀಚ್ ಸೆಂಟರ್ ನಾವು ಸೊಮ್ಮಳ್ಳಿ ಎಜುಕೇಷನ್ ಸೊಸೈಟಿ ಒಳಗಡೆ ಮಾಡ್ತಾ ಇದ್ದೀವಿ.
ಈ ಲ್ಯಾಬ್ನ ಉದ್ಘಾಟನೆಯನ್ನು 2/8/2025 ಶನಿವಾರ ಸಂಜೆ 4 ಗಂಟೆಗೆ ಸಂಸದರಾದಂತಹ ಡಾಕ್ಟರ್ ಮಂಜುನಾಥರವರು ಉದ್ಘಾಟನೆ ಮಾಡಿದರೆ, ಪೂಜ್ಯ ಸ್ವಾಮಿಗಳಾದಂತಹ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಯವರು ಆಶೀರ್ವಚನ, ಮುಖ್ಯ ಅತಿಥಿಯಾಗಿ ಮಂಡ್ಯ ಜಿಲ್ಲೆಯ DDPU ಶಿವರಾಮೇಗೌಡರು, ಪ್ರಯೋಗ ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ HS Nagaraju ಮತ್ತು SES ಸಂಸ್ಥೆಯ ಚೇರ್ಮನ್ ಡಾಕ್ಟರ್ TV Raju ಹಾಗೂ ಮತ್ತಿತರ ಸಂಸ್ಥೆಯ ಹಲವಾರು ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳು ಹಾಗೂ ನಿರ್ದೇಶಕರು ಮತ್ತು ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿರ್ತಾರೆ. ನಾಳೆ ಆಗುವಂಥ ಈ ಕಾರ್ಯಕ್ರಮದಲ್ಲಿ ಆದಷ್ಟು ಸರ್ಕಾರಿ ಶಾಲೆಯ ಶಿಕ್ಷಕರು, ಸರ್ಕಾರಿ ಶಾಲೆಯ ಮಕ್ಕಳು ಹಾಗೂ ಮತ್ತಿತರರು ಕುತೂಹಲ ಇರುವಂಥವರೆಲ್ಲರೂ ಲ್ಯಾಬ್ ಹೇಗಿದೆ, ನಮ್ಮ ಮಕ್ಕಳು ಏನು ಕಲಿಬೋದು ಅಂತ, ನಾನು ಏನು ಕಲಿಬೋದು ಅನ್ನೋದನ್ನು ಖಂಡಿತವಾಗ್ಲೂ ತಾವು ನೋಡ್ಬೋದಾಗಿದೆ. ಈ ಕಾರ್ಯಕ್ರಮಕ್ಕೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೇ ಈ ಲ್ಯಾಬನ್ನು ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ನಾನು ಸಹ ಈ ಎರಡೂ ಸಂಸ್ಥೆಗಳ ಮುಖಾಂತರ ನಮ್ಮ ಕರುನಾಡು ಟೈಮ್ಸ್ ವತಿಯಿಂದಲೂ ಸಹ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.